Hi friends, welcome to Kundapura Henmakla Lifestyle.
Friends, ಇವತ್ತು ನಾವು ನಿಮಗೆ ಮಳೆಯ ಮುನ್ಸೂಚನೆಯನ್ನು ನೀಡುವ ಮಳೆ ಹಾಂತಿ ಅಥವಾ ಹಾರುವ ಗೆದ್ದಲಿನ ವಿಡಿಯೋವನ್ನು ತೋರಿಸ್ತಾ ಇದ್ದೇವೆ. ಇವತ್ತು ಬೆಳಗ್ಗೆ ಜೋರು ಮಳೆ ಬತ್ತಿದ್ದಿತ್ತು. ಅಷ್ಟೊತ್ತಿಗೆ ಹೊರಗೆ ಬಂದು ಕಂಡಾಗಳಿಕೆ ಯಾವುದೋ ರೆಕ್ಕಿ ಇಪ್ಪು ಹುಳು ಹಾರಾಡ್ತಾ ಇದ್ದಿತ್ತು. ಎಂಥ ಹುಳು ಅಂತೇಳಿ ಹತ್ರ ಹೋಯ್ಕಂಡ್ರೆ ಅದು ಮಳೆ ಹಾಂತಿ. ತುಂಬ ಮಳಿ ಹಾಂತಿ ಒಂದ್ರ ಬೆನ್ನಿಗೆ ಇನ್ನೊಂದು ನೆಲದ ಅಡಿಯಿಂದ ಮೇಲ್ ಬತ್ತಿದ್ದಿತ್ತು. ನಂಗೆ ಆಶ್ಚರ್ಯ ಆಯಿ ಈ ಹುಳು ಎಲ್ಲಿಂದ ಬತ್ತಿತ್ತಂತೇಳಿ ಕಂಡ್ರೆ ನೆಲದ ಅಡಿ ಸಣ್ಣ ಹೊಟ್ಟಿಯಿಂದ ಒಂದೊಂದೇ ಹುಳ ಮೇಲ್ ಬತ್ತಿತ್ತು. ಮನೆಯವ್ರ ಹತ್ರ ಕೇಂಡಿ ಎಂತಕ್ಕೆ ಈ ಪಾಟಿ ಹುಳ ಬತ್ತಿತ್ತು ಅಂದಳಿ. ಆಗ ಅಮ್ಮ ಹೇಳ್ದಳ, ಮಳಿ ಸಿಡ್ಲು ಗುಡುಗು ಬಪ್ಪತ್ತಿಗೆ ಈ ಹುಳುಗಳು ಭೂಮಿಯಿಂದ ಮೇಲಕ್ಕೆ ಬತ್ತೋಂಬ್ರು, ಮಳೆ ಬತ್ತತ್ ಅಂಬು ಸೂಚನೆ ಇವು ಕೊಡ್ತೋಂಬ್ರು. ಇವುಗಳಿಗೆ ಕೆಲವರು ಹಾರುವ ಗೆದ್ದಲಂತೇಳಿಯೂ ಕರೀತ್ರಂಬ್ರ, ಆದರೆ ನಾವು ಕುಂದಾಪುರದವ್ರು ಇದಕ್ಕೆ ಮಳಿ ಹಾಂತಿ ಅಂದೇಳಿ ಕರೀತು. ನೀವು ಈ ಮಳಿ ಹಾಂತಿ ಕಂಡಿದ್ರೆ ನಮಗೆ ಕಮೆಂಟ್ ಮಾಡಿ ಅಕ್ಕ. ಕಾಣಿ ಈ ಮಳಿ ಹಾಂತಿ ಹ್ಯಾಂಗೆ ಹಾರ್ತಿತ್ತು ಅಂತೇಳಿ ಹೇಳಿ, ಒಂದ್ರ ಬೆನ್ನಿಗೆ ಒಂದು ಹ್ಯಾಂಗೆ ಒಳ್ಳೆ ಹಾರ್ತಿತ್ತು. ಕೆಲವ್ರು ಹೇಳ್ತ್ರಿ ಅಂತಂದರೆ ಈ ಮಳಿ ಹಾಂತಿ ಮಳಿ ಬಪ್ಪತಿ ಬತ್ತಲ್ಲ, ಅದು ನೀರು ತಾಂಗಿ ರೆಕ್ಕೆ ಎಲ್ಲ ಉದ್ರಿ ಹೊತ್ತಂಬ್ರ, ರೆಕ್ಕೆ ಉದ್ರಿ ಅವು ಸಾಯ್ತು ಅಂತೇಳಿ ಸಹ ಹೇಳ್ತಾರೆ. ತುಂಬ ದಿನದಿಂದ ಸೆಕೆ ಸೆಕೆ ಅಂದೇಳಿ ನಾವು ಒದ್ದಾಡ್ತಾ ಇತ್ತು. ಈಗ 2-3 ದಿನದಿಂದ ಜೋರು ಮಳೆ ಮಾರ್ರೆ, ವಾತಾವರಣ ಎಲ್ಲ ಕೂಲ್ ಆಯ್ತು ಈಗ. ಈ ಮಳಿ ಹಾಂತಿ ವಿಡಿಯೋ ಮಾಡ್ತಿಪ್ಪತ್ತಿಗೆ ನಮ್ಮ ಮನೆಗೆ ಬೆಳೆದ ಲಕ್ಷ್ಮಣ ಫಲ ತೋರ್ತು ನನಗೆ, ಅದಕ್ಕೆ ಅದನ್ನು ನಿಮಗೂ ತೋರಿಸು ಅಂದೇಳಿ ಹೇಳಿ ಈಗ ತೋರಿಸ್ತಾ ಇದ್ದೆ. ಲಾಸ್ಟ್ ಟೈಮ್ ಒಂದ್ಸಲ ನಾವು ಇದ್ರ ವಿಡಿಯೋ ಮಾಡಿ ಹಾಕಿತ್ತು, ಆಗ ಒಂದೇ ಹಣ್ಣು ಇದ್ದಿತ್ತು, ಆದರೆ ಈಗ ತುಂಬ ಕಾಯಿ ಬಿಡ್ತಾ ಇತ್ತು, ಅದಕ್ಕೆ ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೇವೆ.
ಇಲ್ಲೊಂದಾಗಿದೆ, ಬಟ್ ಮೇಲೆಲ್ಲ ಆಗಿದೆ ನೋಡಿ, ಝೂಮ್ ಆಗ್ತಾ ಇದೆ. ಎಲ್ಲ ಆಗಿದೆ,
ದೊಡ್ಡದಾಗಿದೆ ನೋಡಲ್ಲ ಮೇಲೆ.
ಒಂದೊಂದು ದೊಡ್ಡದು ಕಾಣಿಸ್ತಾ ಇದೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.